ರೈತರಿಗೆ ಸಮರ್ಪಕವಾಗಿ ಬೆಳೆ ಪರಿಹಾರ ನೀಡಬೇಕು ಹಾಗೂ ರೈತರ ವಿವಿಧ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕೆಂದು ಒತ್ತಾಯಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಗದಗ ಜಿಲ್ಲೆಯ ಮುಂಡರಗಿಯ ತಹಸೀಲ್ದಾರ್ ಕಚೇರಿಯ ಬಾಗಿಲು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ಅದಕ್ಕೂ ಮುನ್ನ ಪಟ್ಟಣದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಬಾರ್ಕೋಲ್ ಚಳವಳಿ ಕೈಗೊಂಡರು. ಪ್ರತಿಭಟನಾ ರ್ಯಾಲಿಯು ಜಾಗೃತಿ ಸರ್ಕಲ್, ಮೇನ್ ಬಜಾರ್, ಅಂಬಾಭವಾನಿ ದೇವಸ್ಥಾನ, ಬಸ್ ನಿಲ್ದಾಣದ ಮೂಲಕ ತಹಸೀಲ್ದಾರ್ ಕಚೇರಿ ತಲುಪಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ರೈತರು ತಮ್ಮ ಎತ್ತುಗಳನ್ನು ತಹಸೀಲ್ದಾರ್ ಕಾರ್ಯಾಲಯದೊಳಗೆ ಕಟ್ಟಿ ಕಚೇರಿಯ ಮುಖ್ಯದ್ವಾರ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಸರ್ಕಾರ ರೈತರಿಗೆ ಪರಿಹಾರ ನೀಡುವಲ್ಲಿ ತಾರತಮ್ಯ ಮಾಡುತ್ತಿದೆ, ನೂರರಲ್ಲಿ ಇಪ್ಪತ್ತೈದು ಜನರಿಗೆ ಮಾತ್ರ ಪರಿಹಾರ ನೀಡಿದ್ದಾರೆಂದು ಆರೋಪಿಸಿದರು. ವಿಶೇಷವಾಗಿ ಖಾತೆಯಲ್ಲಿರುವ ಇತರೆ ಯೋಜನೆಯ ಹಣವನ್ನು ಸಹ ಸಾಲಕ್ಕೆ ಜಮಾ ಮಾಡಿಕೊಳ್ಳಬಾರದು ಎಂದು ಅವರು ಈ ವೇಳೆ ಆಗ್ರಹಿಸಿದರು.
ಈಗಾಗಲೇ ಮುಂಡರಗಿ ತಾಲೂಕು ಸಂಪೂರ್ಣ ಬರಗಾಲ ಪೀಡಿತ ಪ್ರದೇಶ ಎಂದು ಘೋಷಣೆ ಆಗಿತ್ತು. ಆ ಕಾರಣಕ್ಕಾಗಿ ಪರಿಹಾರ ಬ ಮುಂಡರಗಿ ತಾಲೂಕಿಗೆ ಕೂಡ ಬಂದೈತಿ. ಇಪ್ಪತ್ತೊಂಬತ್ತು ಸಾವಿರ ಎಫ್ ಐ ಡಿ ಪೈಕಿ ಈಗಾಗಲೇ ಹದಿನೇಳು ಸಾವಿರ ರೈತರಿಗೆ ಪರಿಹಾರ ಬಂದೈತಿ. ಅಲ್ಲಿ ಪಾಳು ಜಮೀನು ಮತ್ತು ಬೆಳೆ ಕಟಾವು ಮತ್ತು ಆ ಗುಡ್ಡ ಐತಿ, ನಮ್ಮ ಪೀಕ್ ಐತೆ ಅಂತ ಯಾವುದೇ ನೋಡದೆ ತಾರತಮ್ಯ ಮಾಡದೆ, ಕಬ್ಬು ಐತೆ ಅಂತ ನೋಡದೆ, ಭತ್ತ ಐತೆ ಅಂತ ನೋಡದೆ ಎಲ್ಲ ರೈತರನ್ನು ಪರಿಹಾರ ನೀಡ್ಯಾರ. ಇನ್ನು ಹನ್ನೆರಡು ಸಾವಿರ ರೈತರಿಗೆ ಮಾತ್ರ ನಿಂದ ಜಮೀನು ಪಾಳು ಐತಿ, ನಿಂದ ಕಟಾವು ಇದೆ ಅಂತ ತಾರತಮ್ಯ ಮಾಡಕತ್ತಾರ. ಉದಾಹರಣೆಗೆ ಇಲ್ಲಿ ಬೆಳೆ ಕಟಾವಾದ ರೈತರಿಗೆ ಪರಿಹಾರ ಕೊಡಲ್ಲ ಅಂತ ಹೇಳ್ಯಾರ.
ಈಗಾಗಲೇ ನಮ್ಮ ಮುಂಡರಗಿ ತಾಲೂಕು ಬರಗಾಲ ಅಂತ ಹೇಳಿ ಹೋರಾಟ ಮಾಡಿ ನಾವು ಪಡ್ಕೊಂಡಿದ್ದೀವಿ. ಅದೇ ಥರನಾಗಿ ಈಗ ಪರಿಹಾರವನ್ನು ಸರ್ಕಾರ ಒಬ್ಬರ ಕಣ್ಣಾಗ ಬೆಣ್ಣೆ, ಒಬ್ಬರ ಕಣ್ಣಾಗ ಸುಣ್ಣವನ್ನು ಇಟ್ಟಿದೆ. ಆದ ಕಾರಣ ಇನ್ನು ಕೇವಲ ಹನ್ನೆರಡು ಸಾವಿರ ರೈತರಿಗೆ ಪರಿಹಾರ ಬಂದಿಲ್ಲ. ಇಪ್ಪತ್ತೊಂಬತ್ತು ಸಾವಿರ ರೈತರ ಪೈಕಿ ಹದಿನೇಳು ಸಾವಿರ ಖಾತೆಗೆ ಜಮಾ ಆಗಿದೆ, ಇನ್ನು ಹನ್ನೆರಡು ಸಾವಿರ ಖಾತೆಗೆ ಜಮಾ ಇಲ್ಲ.
ಈ ಸಂದರ್ಭದಲ್ಲಿ ರೈತ ಸಂಘಟನೆಯ ವಿವಿಧ ಪದಾಧಿಕಾರಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು. Nine live news, Gadag.